ರಾಜ್ಯದ ಎರಡನೇ ರಾಜಧಾನಿಯಾಗಿರುವ ಹುಬ್ಬಳ್ಳಿ ಧಾರವಾಡದಲ್ಲಿ ಮತ್ತೊಂದು ಅಹಿತಕರ ಘಟನೆ ನಡೆದಿದೆ. ಈ ಘಟನೆಗೆ ಪೊಲೀಸ್ ಇಲಾಖೆಯಲ್ಲಿ ನಡೆದಿರುವ ಭ್ರಷ್ಟಾಚಾರವೇ ಕಾರಣ ಎಂದು ಶಾಸಕ ಅರವಿಂದ ಬೆಲ್ಲದ್ ಕಿಡಿಕಾರಿದರು.
Hubballi ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪೊಲೀಸ್ ಇಲಾಖೆಯವರು ಅಕ್ರಮ ಚಟುವಟಿಕೆ ಮಾಡುವವರೊಂದಿಗೆ ಶಾಮೀಲಾಗಿ ತಾವು ಬೇಕಾದ ಸ್ಥಳಕ್ಕೆ ವರ್ಗಾವಣೆ ಮಾಡಿಸಿಕೊಳ್ಳಲು ರಾಜಕಾರಣಿಗಳಿಗೆ ಹಣ ನೀಡುತ್ತಿದ್ದಾರೆ. ಆ ಹಣವನ್ನು ವಾಪಸ್ ಸಂಗ್ರಹಿಸಲು ಅಪರಾಧ ಕೃತ್ಯ ಎಸಗುವವರೊಂದಿಗೆ ಪೊಲೀಸರು ಕೈ ಜೋಡಿಸುತ್ತಿದ್ದಾರೆ ಎಂದು ದೂರಿದರು. ಅವಳಿ ನಗರದಲ್ಲಿ ಗಾಂಜಾ, ಮದ್ಯ ಸೇವನೆ ಪ್ರಕರಣಗಳು ಹೆಚ್ಚಾಗುತ್ತಿದ್ದು ಅದನ್ನು ಮಟ್ಟ ಹಾಕಬೇಕು. ಅಕ್ರಮ ಚಟುವಟಿಕೆ ಮಾಡುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಇನ್ನು ರಾಜಕಾರಣಿಗಳ ಮಕ್ಕಳೇ ಪೊಲೀಸರೊಂದಿಗೆ ಶಾಮೀಲಾಗಿ ಸಮಾಜದಲ್ಲಿ ಅಹಿತಕರ ಘಟನೆ ನಡೆಯಲು ಕಾರಣರಾಗುತ್ತಿದ್ದಾರೆ ಎಂದು ಆರೋಪಿಸಿದರು. ಜಿಲ್ಲೆಯಲ್ಲಿ ಕೆಳವರ್ಗದ ಪೊಲೀಸರನ್ನು ಅಂತರ್ ಜಿಲ್ಲೆಗೆ ವರ್ಗಾವಣೆ ಮಾಡುವ ಕಾನೂನನ್ನು ಜಾರಿಗೆ ತರಬೇಕು. ಹೀಗಿದ್ದಾಗ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಟ್ಟ ಹಾಕಲು ಸಾಧ್ಯವಾಗುತ್ತದೆ ಎಂದರು. ಇದೀಗ ಚುನಾವಣೆ ಮುಗಿದಿದೆ. ಸಿಎಂ ಸಿದ್ದರಾಮಯ್ಯ ಅವರು ಜನರ ರಕ್ಷಣೆ ಮಾಡಲಿ, ಹಿಂದುಳಿದವರ ಮಹಿಳೆಯರ ಪರ ಎನ್ನುವ ಅವರು ಈ ರೀತಿ ಮಾಡದೆ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಬೆಲ್ಲದ್ ಆಗ್ರಹಿಸಿದರು.
ನಮ್ಮ ಕರ್ನಾಟಕದ ಎರಡನೇ ರಾಜಧಾನಿ ಹುಬ್ಬಳ್ಳಿ ಧಾರವಾಡದಲ್ಲಿ ಮತ್ತೊಂದು ಅತ್ಯಂತ ದೊಡ್ಡ ಅಹಿತಕರ ಘಟನೆ ನಡೆದಿದೆ. ಇವತ್ತು ಈ ಘಟನೆಗಳು ಯಾಕೆ ಈ ರೀತಿ ಆಗ್ತಾ ಇದಾವೆ ಅನ್ನೋದ್ರ ಬಗ್ಗೆ ವಿಚಾರ ಮಾಡುವಂಥ ಸಮಯ ಬಂದೈತೆ. ಯಾಕಂದ್ರೆ ಕೆಲವು ದಿನದಿಂದ ನೇಹಾ ಹಿರೇಮಠದ ಹತ್ಯೆ ಆಗಿತ್ತು. ಆ ಮಾಡಿದ ಹುಡುಗ ಇವತ್ತು ಏನೋ ಅರೆಸ್ಟ್ ಮಾಡಿ ಅವ್ನಿಗೆ ಒಳಗಿಟ್ಟಾರಲ್ಲೇ, ಏನು ಆ್ಯಕ್ಷನ್ ಆಗತೈತಿ ಫರ್ದರ್ ಗೊತ್ತಿಲ್ಲ. ಅದಾದ ಸ್ವಲ್ಪ ದಿನಕ್ಕೆ ಈ ಹುಡುಗ ಬಂದು ಮತ್ತು ಇವತ್ತಿಲ್ಲಿ ಅಂಜಲಿ ಅನಾಥ ಬಾಲ್ಕಿ, ತಾಯಿ ಇಲ್ದಂಥ ಬಾಲ್ಕಿ, ಆಕಿ ಮನೆಗೆ ಬಂದು ಇಷ್ಟೆಲ್ಲ ಸುತ್ತಮುತ್ತಲು ಇರುವಂಥ ಜನ ಇರುವಂಥ ಏರಿಯಾದಲ್ಲಿ ಬಂದು ನೇಹಾ ಹಿರೇಮಠಕ್ಕೆ ಹೆಂಗೆ ಹತ್ಯೆ ಮಾಡೇನಿ ಅದೇ ಟೈಪ್ ನಿನಗೂ ಹತ್ಯೆ ಮಾಡ್ತೇನೆ ಅಂಥೇಳಿ ಹೇಳಿ ಹತ್ಯೆ ಮಾಡಿದಂಥ ಕ ಪರಿಸ್ಥಿತಿ ಇವತ್ತು ಬಂದೈತಿ. ಇದೆಲ್ಲ ಆಗಕ್ಕೆ ಕಾರಣ ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಸಂಪೂರ್ಣವಾಗಿ ಕುಸಿದು ಹೋಗೈತೆ. ಯಾಕೆ ಕಾನೂನು ಸುವ್ಯವಸ್ಥೆ ಸು ಕುಸಿದು ಹೋಗ್ತೈತಿ? ಇವತ್ತು ಅಧಿಕಾರನ ನಡೆಸಬೇಕಾದಂಥ ಪೊಲೀಸರು, ಕಾನೂನು ಸುವ್ಯವಸ್ಥೆ ಕಾಯ್ದು ಕಾಯ ಕಾಯಬೇಕಾದಂಥ ಪೊಲೀಸರು ಅವರು ತಮ್ಮ ಟ್ರಾನ್ಸ್ಫರ್ಗಳನ್ನು ಅವ್ರು ತಾವು ಯಾವುದೋ ಪೋಸ್ಟಿಂಗ್ ಮಾಡ್ಬೇಕಂತಂದ್ರೆ ದುಡ್ಡು ಕೊಟ್ಟು ಬರುವಂಥ ಪರಿಸ್ಥಿತಿ ಆದಾಗ ಇವತ್ತು ಟ್ರಾ ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ಇರಲಿ, ಡಿ ಸಿ ಪಿ ಇರಲಿ, ಎ ಸಿ ಪಿ ಇರಲಿ ಅಥವಾ ಕಮಿಷ್ನರ್ ಇರಲಿ, ಇವರೆಲ್ಲರೂ ತಮ್ಮ ಟ್ರಾನ್ಸ್ಫರ್ಗಳ ಸಂಬಂಧ ದುಡ್ಡು ಕೊಟ್ಟು ಬಂದಾಗ ಅವ್ರು ಎಲ್ಲಿಂದ ಆ ದುಡ್ಡು ತೆಗಿಬೇಕು ಹೊರಗೆ? ಅವ್ರದ್ದು ದುಡ್ಡು ತೆಗೆಯೋದು ಈ ರೀತಿ ಕ್ರಿಮಿನಲ್ ಆ್ಯಕ್ಟಿವಿಟಿ ಮಾಡುವಂಥವ್ರಿಂದ, ಯಾರು ಕೆಟ್ಟ ಕೆಲಸ ಮಾಡ್ತಿರ್ತಾರೆ ಅಂಥವ್ರಿಂದ, ರಿಯಲ್ ಎಸ್ಟೇಟ್ ದಂಧೆ ಯಾರು ಮಾಡ್ತಿರ್ತಾರೆ ಅವ್ರ ಕಡೆಯಿಂದ, ಅವ್ರ ಕಡೆಯಿಂದನೇ ಇವ್ರು ದುಡ್ಡು ತೆಗಿಬೇಕಾಕೈತಿ. ಈ ಪೊಲೀಸರು ತಾವಾಗೇ ಹೋಗಿ ಗಾಂಜಾ ಮಾರೋದಿಲ್ಲ, ತಾವಾಗೇ ಹೋಗಿ ಯಾರ್ದೋ ಒಂದು ಕ ರಿಯಲ್ ಎಸ್ಟೇಟ್ ದಂಧೆ ತಾವು ಡೈರೆಕ್ಟ್ಲಿ ನಿಂತ್ಕೊಳ್ಳೋದು ನೆಕ್ಸ್ಟ್ ಮಾಡ್ತಾರೆ. ಅವರು ಯಾವಾಗಿದ್ರು ಈ ಕೆಲಸ ಮಾಡೋದು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸಿಂದ, ದುಷ್ಟ ಶಕ್ತಿಗಳಿಂದ ಅವ್ರು ಈ ರೀತಿ ಕೆಲಸ ಮಾಡಿಸ್ತಾರೆ. ಅವರು ಪೊಲೀಸ್ ಸ್ಟೇಷನ್ ಸುತ್ತಮುತ್ತಲ ಅಳ್ದಾರ ಅವ್ರನ್ನ ಕರ್ಕೊಂಬಂದು ಅವ್ರನ್ನ ಮೀಡಿಯೇಟರ್ ಮಾಡಿ ಅವ್ರ ಥ್ರೂ ಯಾರ್ದಾರ ಜಾಗ ಬಿಡಿಸೋದು, ಯಾರ್ದಾರ ಜಾಗ ಹೊಡ್ಕೊಳ್ಳೋದು, ಅಥವಾ ಯಾರ್ದು ಪ್ರಾಸಿಕ್ಯೂಷನ್ ಮಾಡ್ತಾರೆ ಅಂಥವ್ರ ಕಡೆಯಿಂದ ರೊಕ್ಕ ತೊಗೊಳ್ಳೋದು, ಗಾಂಜಾ ಮಾರೋರ ಕಡೆಯಿಂದ ರೊಕ್ಕ ತೊಗೊಳ್ಳೋದು, ಇಸ್ಪೀಟ್ ಆಡ್ಸೋರ ಕಡೆಯಿಂದ ರೊಕ್ಕ ತೊಗೊಳ್ಳೋದು, ಈ ರೀತಿ ಕೆಲಸ ಪೊಲೀಸರು ಮಾಡಕತ್ರ. ಅದನ್ನು ನೋಡಬೇಕಾದಂಥ ರಾಜಕಾರಣಿಗಳಿಗೆ, ಅದನ್ನು ನೋಡಬೇಕಾದಂಥ ಸರ್ಕಾರಕ್ಕೆ ನೋಡೋಕ್ಕಾಗೋದಿಲ್ಲ. ಯಾಕಂದ್ರೆ ಅವ್ರ ಕಡೆಯಿಂದ ರೊಕ್ಕ ತೊಗೊಂಡು ಇವ್ರು ಟ್ರಾನ್ಸ್ಫರ್ ಮಾಡಿರ್ತಾರೆ. ಇವತ್ತು ಪೂರ್ತಿ ಇವತ್ತೇನು ಇವ ಈ ಘಟನೆಗಳಾಗತ್ತಾವೆ, ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಪ್ರಮಾಣದ ಕೊಲೆಗಳಾಗತ್ತಾವೆ, ಅತ್ಯಂತ ಹೆಚ್ಚು ಪ್ರಮಾಣದ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಆಗತ್ತಾವ ಅಂತಂದರೆ ಇದಕ್ಕೆ ಸಂಪೂರ್ಣ ಕಾರಣ ದೇ ರಾಜ್ಯದಲ್ಲಿ ನಡೆದಿರುವಂಥ ಭ್ರಷ್ಟಾಚಾರ. ಈ ಭ್ರಷ್ಟಾಚಾರ ಆಗಲಿಲ್ಲ ಅಂತಂದ್ರೆ ಅಧಿಕಾರಿಗಳಿಗೆ ಕೇಳಬೇಕು. ಆವಾಗ ಭ್ರಷ್ಟಾಚಾರ ನಿಂತರೆ ಒಮ್ಮಿಂದೊಮ್ಮೆಲೆಗೆ ಅಧಿಕಾರಿಗಳು ಸುಧಾರಿಸ್ತಾರಂತ ನಾ ಹೇಳೋದಿಲ್ಲ. ಆದ್ರೆ ಅಧಿಕಾರಿಗಳಿಗೆ ಕೇಳೋಕೆ ಒಂದು ಮಾನಸಿಕ ಧೈರ್ಯ ಇರ್ತೈತಿ, ಅಧಿಕಾರಿಗಳು ಆ್ಯಕ್ಷನ್ ಮಾಡಿ ತೊಗೊಳಕ್ಕಾಗ್ತೈತಿ. ಇವತ್ತು ನೀವು ಅವ್ರಿಗೆ ರೊಕ್ಕ ಕೊಟ್ಟು ಟ್ರಾನ್ಸ್ಫರ್ ಮಾಡಿ ಅವ್ರಿಗೆ ಏನು ಕೇಳ್ತೀರಿ? ಅವ್ರು ಕೇಳುವ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.